ಭಾರತಕ್ಕೆ NASA ಶಾಕ್, ಬಂದು ಬೀಳುತ್ತೆ ಭಾರಿ ಕ್ಷುದ್ರಗ್ರಹ, ಬಾಹ್ಯಾಕಾಶ ಯುದ್ಧಕ್ಕೆ ಚೀನಾ ಸಜ್ಜು. ನಮಸ್ಕಾರ ಸ್ನೇಹಿತರೆ, ಭೂಮಿಗೆ ಆ ಕ್ಷುದ್ರಗ್ರಹ ಬೀಳುತ್ತೆ, ಈ ಉಲ್ಕೆ ಬಡಿಯುತ್ತೆ ಅಂತ ಜಾಗತಿಕ ಬಾಹ್ಯಾಕಾಶ ಸಂಸ್ಥೆಗಳು ಆಗಾಗ ಹೇಳ್ತಿರ್ತವೆ. ಆದರೆ ಖುದ್ದು ಅಮೆರಿಕದ NASA ಮಾತಾಡೋ ಮಟ್ಟಿಗೆ ಯಾವ ಕ್ಷುದ್ರಗ್ರಹನೂ ಭಯ ಹುಟ್ಟಿಸಿರಲಿಲ್ಲ. ಈಗ ಒಂದು ಕ್ಷುದ್ರಗ್ರಹ ಕೇವಲ NASA ಬಾಯಿ ಬಿಡಿಸಿರೋದು ಮಾತ್ರ ಅಲ್ಲ, ಡ್ರ್ಯಾಗನ್ ರಾಷ್ಟ್ರ ಚೀನಾವನ್ನು ಕೂಡ ಹೈ ಅಲರ್ಟ್ ಮಾಡಿದೆ. ಒಂದು ಕಡೆ ಈ 500 ಅಣುಬಾಂಬ್ ಶಕ್ತಿಯ ಕ್ಷುದ್ರಗ್ರಹ ಭಾರತಕ್ಕೆ ಬಡಿಬಹುದು ಅಂತ NASA ಹೇಳ್ತಾ ಇದ್ರೆ, ದಿಗಿಲು ಬಡಿದಿರೋ ಚೀನಾ ಬಾಹ್ಯಾಕಾಶಕ್ಕೆ ಸೇನೆ ನಿಯೋಜಿಸೋ ಪ್ಲಾನ್ ಮಾಡ್ತಾ ಇದೆ, Space ಫೋರ್ಸ್ ಪ್ಲಾನ್. ಹಾಗಿದ್ರೆ ಈ ರೀತಿ ಭಯ ಹುಟ್ಟಿಸಿರೋ ಕ್ಷುದ್ರಗ್ರಹ ಯಾವುದು? ವಿಜ್ಞಾನಿಗಳು ಇದನ್ನು ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಹಾಕ್ತಿರೋದು ಯಾಕೆ? ಭಾರತವನ್ನು ರಿಸ್ಕ್ ಕಾರಿಡಾರ್ ಅಂತ ಕರಿತಿರೋದು ಯಾಕೆ ಭಾರತವನ್ನು ಈ ಕ್ಷುದ್ರಗ್ರಹಕ್ಕೆ ಸಂಬಂಧಪಟ್ಟಂತೆ? ಹಾಗೊಂದು ವೇಳೆ ಭಾರತದ ಮೇಲೆ ಕ್ಷುದ್ರಗ್ರಹ ಬಿದ್ದರೆ ಏನಾಗುತ್ತೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ಒಂದೇ ವರ್ಷಕ್ಕೆ ರಿಸ್ಕ್ ಡಬಲ್. ಎಸ್ ಸ್ನೇಹಿತರೆ, 2024 YR4 ಅನ್ನೋ ಕ್ಷುದ್ರಗ್ರಹ ಪತ್ತೆಯಾಗಿ ಇನ್ನು 3 ತಿಂಗಳಾಗಿಲ್ಲ. ಆಲ್ರೆಡಿ ವಿಜ್ಞಾನ ಲೋಕದಲ್ಲಿ ಆತಂಕ ಮೂಡಿಸಿದೆ. ಕಳೆದ ಡಿಸೆಂಬರ್ನಲ್ಲಿ NASA ದ ಅಟ್ಲಾಸ್ ಟೆಲಿಸ್ಕೋಪ್ ಇದನ್ನು ಪತ್ತೆ ಮಾಡಿತ್ತು. ಡಿಸೆಂಬರ್ 25ನೇ ತಾರೀಕು ಕ್ರಿಸ್ಮಸ್ ದಿನ ಇದು ಭೂಮಿಗೆ ಬಹಳ ಸಮೀಪದಲ್ಲೂ ಪಾಸ್ ಆಗಿತ್ತು. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಿ. ಈ ಕ್ಷುದ್ರಗ್ರಹ ಕಾಣಿಸ್ಕೊಂಡಾಗ ಅದರ ಟ್ರಾಜೆಕ್ಟರಿ ಅಥವಾ ಹೋಗ್ತಿರೋ ದಾರಿ ಅನಲೈಸ್ ಮಾಡಿದಾಗ 2032ರ ಡಿಸೆಂಬರ್ ಟೈಮಿಗೆ ಭೂಮಿಗೆ ಮತ್ತು ವಾಪಸ್ ಹತ್ರ ಬಂದು ಅಪ್ಪಳಿಸೋ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಹೇಳಿದರು. ಆದರೆ ಆಗ ಅವರು ಕೊಟ್ಟಿದ್ದು 100ರಲ್ಲಿ ಕೇವಲ 1% ಚಾನ್ಸ್. ಈಗ 3 ತಿಂಗಳಿಗೆ ಇದು ಭೂಮಿಗೆ ಅಪ್ಪಳಿಸೋ ಚಾನ್ಸಸ್ ಡಬಲ್ ಆಗಿದೆ. ಈಗ ಆಲ್ಮೋಸ್ಟ್ 2.3% ಚಾನ್ಸಸ್ ಇದೆ ಅಂತ ವಿಜ್ಞಾನಿಗಳು ಲೆಕ್ಕಾಚಾರ ಹಾಕಿದ್ದಾರೆ. ರಿಸ್ಕ್ ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ, ಇನ್ನೂ ಜಾಸ್ತಿ ಆಗ್ತಾ ಹೋಗೋ ಅಪಾಯ ಇದೆ. ಈ ಚಿತ್ರ ಗಮನಿಸಿ, ಭೂಮಿ ಮಧ್ಯದಲ್ಲಿದೆ. ಹಳದಿ ಚುಕ್ಕಿಗಳು ಕಾಣಿಸ್ತಾ ಇದಾವಲ್ಲ, ಈ ಯಾವುದೇ ಚುಕ್ಕಿ ಮೇಲೆ ಈ ಕ್ಷುದ್ರಗ್ರಹ ಪಾಸ್ ಆಗಬಹುದು ಅನ್ನೋದು ಸದ್ಯಕ್ಕಿರೋ ಲೆಕ್ಕಾಚಾರ. ಭೂಮಿಯ ಪಕ್ಕದಲ್ಲೂ ಚುಕ್ಕಿ ಇರೋದನ್ನು ನೀವು ಗಮನಿಸಬಹುದು. ಈಗ ಒಂದು ರೌಂಡ್ ಭೂಮಿಯ ಹತ್ರ ಬಂದು ಹೋಗಿದೆ. ಸೌರಮಂಡಲದಲ್ಲಿ ಇದು ಯಾವ ರೀತಿ ಸುತ್ತುತ್ತಾ ಇದೆ ಅನ್ನೋದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. 2028ಕ್ಕೆ ಇನ್ನೊಂದು ಸಲ ಬರುತ್ತೆ. ಆಗ ನಮಗೂ ಚಂದ್ರನಿಗೂ ಎಷ್ಟು ಅಂತರ ಇದೆಯೋ ಆ ವರ್ಷದ ಅದರ 20 ಪಟ್ಟು ಅಂತರದಲ್ಲಿ ಪಾಸ್ ಆಗುತ್ತೆ. ಅಂದರೆ ಕೇವಲ 76 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಹೋಗುತ್ತೆ. ಒಂದು ವೇಳೆ ಇದೇನಾದರೂ ಭೂಮಿಗೆ ಗುದ್ದಿದ್ರೆ ಪ್ರತಿ ಸೆಕೆಂಡ್ಗೆ ಸುಮಾರು 17 ಕಿಲೋಮೀಟರ್ ವೇಗದಲ್ಲಿ ಗುದ್ದಬಹುದು, ಅಥವಾ ಗಂಟೆಗೆ ಸುಮಾರು 64,000 ಕಿಲೋಮೀಟರ್ ವೇಗ. ಶಬ್ದದ ವೇಗಕ್ಕಿಂತ 50 ಪಟ್ಟು ಅಧಿಕ ವೇಗದಲ್ಲಿ ಬಂದು ಗುದ್ದುತ್ತೆ. ಅದು ಗುದ್ದೋದಿರಲಿ, ಅದರ ಶಬ್ದಕ್ಕೆ ಮನೆ ಗಾಜುಗಳು ಪುಡಿ ಪುಡಿಯಾಗುತ್ತೆ. ಇದರ ಗಾತ್ರ ಸುಮಾರು 40ರಿಂದ 90 ಮೀಟರ್ ಇರಬಹುದು ಅಂತ ಅಂದಾಜಿದೆ.
ಇನ್ನೂ ಪರ್ಫೆಕ್ಟ್ ಆಗಿ ಇದರ ಗಾತ್ರ ಮತ್ತು ಶೇಪ್ ಸ್ಪಷ್ಟ ಇಲ್ಲ. ಯಾಕಂದರೆ ಕಳೆದ ಸಲ ಬಹಳ ದೂರದಲ್ಲಿ ಪಾಸ್ ಆಗಿದೆ. ಸ್ಪೇಸ್ನಲ್ಲಿರೋ ರೆಡಾರ್ಗಳ ಕಣ್ಣಿಗೂ ಸಿಕ್ಕಿಲ್ಲ. ಭೂಮಿಯಲ್ಲಿರೋ ಅತ್ಯಾಧುನಿಕ ಟೆಲಿಸ್ಕೋಪ್ಗಳು ಮಾತ್ರ ಇದನ್ನು ಟ್ರ್ಯಾಕ್ ಮಾಡ್ತಿವೆ. 2028ಕ್ಕೆ ಮತ್ತೊಮ್ಮೆ ಭೂಮಿ ಹತ್ರ ಬಂದಾಗ ಇದರ ಗಾತ್ರ ಇನ್ನಷ್ಟು ಕ್ಲಾರಿಟಿ ಸಿಗ್ಬೋದು. ಆದರೆ 90 ಮೀಟರ್ ಕ್ಷುದ್ರ ಗ್ರಹವನ್ನು ಚಿಕ್ಕದು ಅನ್ನೋಕ್ಕಾಗಲ್ಲ. ಯಾಕಂದರೆ 2013ರಲ್ಲಿ ಕೇವಲ 20 ಮೀಟರ್ ಗಾತ್ರದ ಚೆಲ್ಯಾಬಿನ್ಸ್ಕ್ ಅನ್ನೋ ಉಲ್ಕೆ ರಷ್ಯಾಗೆ ಬಿದ್ದಿತ್ತು. ಅದು ಬೀಳುವಾಗ ಉಂಟು ಮಾಡಿದ ಸಾನಿಕ್ ಬೂಮ್ ಅಂದರೆ ಶಬ್ದಕ್ಕೆ 500 ಚದರ ಕಿಲೋಮೀಟರ್ ಪ್ರದೇಶದ ಕಿಟಕಿ ಗಾಜುಗಳು ಪುಡಿ ಪುಡಿಯಾಗಿದ್ವು. ಸ್ಕ್ರೀನ್ ಮೇಲೂ ಕೂಡ ಆ ಉಲ್ಕೆ ನೋಡ್ತಾ ಇದ್ದೀರಿ. ಇನ್ನೊಂದು ವಿಚಾರ ಏನು ಅಂದರೆ, ಉಲ್ಕೆ ಅಥವಾ ಮೀಟಿಯೋರ್ ಭೂಮಿ ವಾತಾವರಣಕ್ಕೆ ಬಂದಾಗ ಉರಿದು ಬೂದಿಯಾಗತ್ತೆ. ಬಂದು ಬಿದ್ದರೂ ಸಣ್ಣ ಪುಟ್ಟ ಚೂರು ಬೀಳ್ಬೋದು. ಇಂಪ್ಯಾಕ್ಟ್ ಹಾಗೂ ಡ್ಯಾಮೇಜ್ ಎರಡೂ ಕಮ್ಮಿ. ಆದರೆ ಕ್ಷುದ್ರ ಗ್ರಹ ಸೂರ್ಯನಂತೆ ಹೊತ್ತಿ ಉರಿಬೋದು. ಆದರೆ ಅಷ್ಟು ಈಸಿಯಾಗಿ ನಾಶ ಆಗೋಗಲ್ಲ ಪೂರ್ತಿ. ಒಂದು ವೇಳೆ ಸ್ಫೋಟ ಆದರೂ ಕೂಡ ಆ ಶಬ್ದ ಆಗಲೇ ಹೇಳಿದ ಹಾಗೆ ಭಯಾನಕವಾಗಿರುತ್ತೆ. ನಿಮಗೆ ಗೊತ್ತಿರ್ಬೋದು, ಡೈನೋಸಾರ್ಗಳನ್ನು ನಾಶ ಮಾಡಿದ್ದು ಕೂಡ ಒಂದೇ ಒಂದು ಕ್ಷುದ್ರಗ್ರಹ ಅಂತ ಹೇಳ್ತಾರೆ. ಈ ಕ್ಷುದ್ರಗ್ರಹಕ್ಕೆ ಅಷ್ಟು ತಾಕತ್ತಿಲ್ಲದೆ ಇರ್ಬೋದು, ಆದರೆ ಹಿರೋಶಿಮಾ ಅಣು ಸ್ಫೋಟಕಕ್ಕಿಂತ ಬರೋಬ್ಬರಿ 500 ಪಟ್ಟು ಜಾಸ್ತಿ ಡ್ಯಾಮೇಜ್ ಮಾಡೋ ಎಬಿಲಿಟಿ ಇದೆ ಅಂತ ಅಂದಾಜು ಮಾಡಲಾಗ್ತಿದೆ. ಭೂಮಿ ಮೇಲೆ ಬಿದ್ದರೆ ಹತ್ತಾರು ಕಿಲೋಮೀಟರ್ ಆಳದ ಕುಳಿ ಉಂಟಾಗ್ಬೋದು. ಇದರಿಂದ ಉಂಟಾಗೋ ಶಾಕ್ ವೇವ್ಸ್ಗೆ 100-200 ಕಿಲೋಮೀಟರ್ ರೇಡಿಯಸ್ನಲ್ಲಿರೋ ಕಟ್ಟಡ ಬಿರುಕು ಬಿಡ್ಬೋದು. 50 ಕಿಲೋಮೀಟರ್ ರೇಡಿಯಸ್ ಒಳಗಿರೋರಿಗೆ ಶ್ರವಣ ದೋಷ ಉಂಟಾಗ್ಬೋದು. ರೇಡಿಯೇಷನ್ಗೆ ಚರ್ಮ ಸುಟ್ಟು ಹೋಗ್ಬೋದು. 8-10 ಕಿಲೋಮೀಟರ್ ರೇಡಿಯಸ್ನಲ್ಲಿ ಎಲ್ಲ ಬೂದಿಯಾಗ್ಬೋದು. ಒಂದು ವೇಳೆ ಸಮುದ್ರಕ್ಕೆ ಬಿದ್ದರೆ ಸುನಾಮಿ ಸೃಷ್ಟಿಯಾಗ್ಬೋದು. 500ರಿಂದ 1000 ಕಿಲೋಮೀಟರ್ ರೇಡಿಯಸ್ನಲ್ಲಿರೋ ಪೋರ್ಟ್ ಸಿಟಿಗಳಿಗೆ ನೀರು ನುಗ್ಬೋದು. ಇಷ್ಟೆಲ್ಲ ಪರಿಣಾಮ ಉಂಟು ಮಾಡೋ ಶಕ್ತಿ ಇರೋದಕ್ಕೇನೆ ಈ ಆಸ್ಟ್ರಾಯ್ಡ್ಗೆ ಟಾರಿನೋ ಸ್ಕೇಲ್ನಲ್ಲಿ 3ರ ರೇಟಿಂಗ್ ಕೊಡಲಾಗಿದೆ. ಟಾರಿನೋ ಸ್ಕೇಲ್ ಅಂದರೆ ಕ್ಷುದ್ರ ಗ್ರಹ ಅಥವಾ ಭೂಮಿ ಹತ್ತಿರ ಇರೋ ವಸ್ತುಗಳಿಂದ ಉಂಟಾಗಬಹುದಾದ ರಿಸ್ಕ್ ಅಳತೆ ಮಾಡೋ ಸ್ಕೇಲ್. ಹಿಂದೆ 2004ರಲ್ಲಿ ಭೂಮಿ ಬಳಿ ಪಾಸಾದ ಗಾಡ್ ಆಫ್ ಕೇಯಾಸ್ ಅಥವಾ 99942 ಆಪೋಫಿಸ್ ಇದಕ್ಕೆ ಮಾತ್ರ 3ರ ರೇಟಿಂಗ್ ಕೊಡಲಾಗಿತ್ತು. ಈಗ ಈ ಕ್ಷುದ್ರ ಗ್ರಹಕ್ಕೆ ಈ ರೇಟಿಂಗ್ ಕೊಡಲಾಗಿದೆ. ಸಿಟಿ ಕಿಲ್ಲರ್ ಅನ್ನೋ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಆತಂಕದ ವಿಚಾರ ಅಂದರೆ ಭಾರತಕ್ಕೂ ಈ Asteroid ಬೀಳೋ ಚಾನ್ಸ್ ಇರೋದು. ರಿಸ್ಕ್ ಕಾರಿಡಾರ್ನಲ್ಲಿ ಭಾರತ ಜಗತ್ತಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಪೂರ್ವಾರ್ಧ ಗೋಳದಲ್ಲಿ, ಅಂದರೆ ಭೂಮಿಯ ಪೂರ್ವದಲ್ಲಿರೋ Asia, South Asia, Pacific, Africa ಭಾಗದಲ್ಲಿ. ಆತಂಕಕಾರಿ ವಿಚಾರ ಅಂದರೆ ಖುದ್ದು NASA ಗುರುತು ಮಾಡಿರೋ ರಿಸ್ಕ್ ಕಾರಿಡಾರ್ ಪ್ರದೇಶದಲ್ಲಿ ಇವಿಷ್ಟು ಸೇರ್ಕೊಂಡಿವೆ. NASA ದ ಕ್ಯಾಟಲಿನಾ ಸ್ಕೈ ಸರ್ವೆ ಪ್ರಾಜೆಕ್ಟ್ನ ಡೇವಿಡ್ ರ್ಯಾಂಕಿನ್ ಅನ್ನೋ ಇಂಜಿನಿಯರ್ ದಕ್ಷಿಣ ಅಮೆರಿಕದಿಂದ ಹಿಡಿದು ಸಬ್ ಸಹಾರಾ ಆಫ್ರಿಕಾದವರೆಗೆ, ಈ ಮ್ಯಾಪ್ ನೋಡಿ, ದಕ್ಷಿಣ ಅಮೆರಿಕದ ಪಶ್ಚಿಮ ಕರಾವಳಿ, ಪ್ಯಾಸಿಫಿಕ್, ಸೌತ್ ಏಷ್ಯಾ, ಅರಬ್ಬಿ ಸಮುದ್ರ, ಸಬ್ ಸಹಾರಾ ಪ್ರದೇಶಕ್ಕೆ ರಿಸ್ಕ್ ಇದೆ ಅಂತ ಹೇಳಿದ್ದಾರೆ. ಅದರಲ್ಲೂ Bharat, Bangla, Pakistan, Ethiopia, Sudan, Nigeria, ವೆನೆಜುವೆಲಾ, ಕೊಲಂಬಿಯಾ ಹಾಗೂ ಈಕ್ವೆಡಾರ್ ವಲ್ನರಬಲ್ ಅಂತ ಹೇಳಿದ್ದಾರೆ. ಇವರ ಪ್ರಿಡಿಕ್ಷನ್ ನೋಡಿದ್ರೆ ಹಿಂದೂ ಮಹಾಸಾಗರ ಹಾಗೂ ಪ್ಯಾಸಿಫಿಕ್ ಮಧ್ಯೆ ಆಸ್ಟ್ರೇಲಿಯಾ ಸುತ್ತಮುತ್ತ ಏನಾದರೂ ಬೀಳ್ಬೋದಾ ಅನ್ನೋ ಪ್ರಶ್ನೆ ಇದೆ. ಇಲ್ಲಿ 100ರಲ್ಲಿ ಜಸ್ಟ್ 2.3% ಚಾನ್ಸ್ ಇದೆ ಅಂತ ಹೇಳಿರೋದು ಮಾತ್ರ ಸಮಾಧಾನದ ವಿಚಾರ. ಆದರೂ ಯಾವುದಕ್ಕೂ ಇರಲಿ ಅಂತ ಸೂಪರ್ ಪವರ್ಸ್ ಅಮೆರಿಕ ಹಾಗೂ ಚೀನಾ ಪ್ರಿಪರೇಷನ್ ಶುರು ಮಾಡಿವೆ. ಚೀನಾ ಹೊಸ Space ಫೋರ್ಸನ್ನು ಅನೌನ್ಸ್ ಮಾಡಿದೆ. ಬರ್ತಿದೆ ಚೈನೀಸ್ Planetary Defense ಸೇನೆ. ಎಸ್ ಸ್ನೇಹಿತರೆ, ಈಗ ಈ Asteroid ಥ್ರೆಟ್ ಜಾಸ್ತಿ ಆಗ್ತಿದ್ದಂತೆ ಚೀನಾ Planetary Defense ಫೋರ್ಸ್ ಅನ್ನೋ ಪಡೆಯನ್ನು ಅನೌನ್ಸ್ ಮಾಡಿದೆ. ಅದಕ್ಕೆ ರಿಕ್ರೂಟ್ಮೆಂಟ್ ಕೂಡ ಶುರು ಮಾಡಿದೆ. ನಮ್ಮ ಇಸ್ರೋ ಕೂಡ ಇದನ್ನು ಮಾನಿಟರ್ ಮಾಡ್ತಾ ಇದೆ, ಯಾವುದನ್ನು? ಕ್ಷುದ್ರ ಗ್ರಹವನ್ನು. ಆದರೆ ಚೀನಾ ಒಂದು ಹೆಜ್ಜೆ ಮುಂದೆ ಹೋಗಿ ಸೇನೆ ರೆಡಿ ಮಾಡಿ ಅದರಲ್ಲಿ astrophysics, aerospace science, earth and space technology ಓದಿರೋ ಯುವಕರನ್ನು, 35 ವರ್ಷದ ಒಳಗಿನ ಯುವಕರನ್ನು ರಿಕ್ರೂಟ್ ಮಾಡಿಕೊಡ್ತಿದೆ. ಈ ಸೇನೆ ಉದ್ದೇಶ 2027ರಲ್ಲಿ Asteroid 2015 XF261 ಅನ್ನು ಟಾರ್ಗೆಟ್ ಮಾಡೋದು. ಆ ಮೂಲಕ YR4 Asteroid ಥ್ರೆಟ್ಗೂ ಚೀನಾ ಪ್ರಿಪೇರ್ ಆಗ್ತಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಚೀನಾದ ಈ ಸಾಹಸಕ್ಕೆ ಇನ್ಸ್ಪಿರೇಷನ್ NASA ದ DART mission, double asteroid redirection test. 2022ರಲ್ಲಿ NASA ಮೂನ್ಲೆಟ್ ಡಿಪಾರ್ಮಸ್ ಅನ್ನೋ ಕ್ಷುದ್ರ ಗ್ರಹಕ್ಕೆ ಡಾರ್ಟ್ Space ಕ್ರಾಫ್ಟ್ ಕ್ರ್ಯಾಶ್ ಮಾಡಿತ್ತು. ಆ ಮೂಲಕ ಆ ಕ್ಷುದ್ರ ಗ್ರಹದ ಆರ್ಬಿಟ್ ಬದಲಿಸೋಕೆ ಪ್ರಯತ್ನ ಪಟ್ಟಿತ್ತು, ಸಕ್ಸಸ್ ಕೂಡ ಆಗಿತ್ತು. ಡಾರ್ಟ್ ಕ್ರ್ಯಾಶ್ ಆಗೋಕ್ಕೂ ಮುಂಚೆ ಮೂನ್ಲೆಟ್ ಅದರ ಪೋಷಕ ಕ್ಷುದ್ರ ಗ್ರಹ ಡೈಡಿಮೋಸ್ ಸುತ್ತ ಒಂದು ರೌಂಡ್ ಬರೋಕೆ 11 ಗಂಟೆ 55 ನಿಮಿಷ ತಗೊಳ್ತಾ ಇತ್ತು. ಆದರೆ ಈಗ 11 ಗಂಟೆ 23 ನಿಮಿಷ ತಗೊಳ್ತಾ ಇದೆ. ಎಲ್ಲೋ ಓಡಾಡ್ತಿರೋ ಕ್ಷುದ್ರ ಗ್ರಹಗಳ ಮೇಲೆ NASA ಈ ಎಕ್ಸ್ಪೆರಿಮೆಂಟ್ ಮಾಡಿದೆ. ಈಗ ಚೀನಾ ಅದನ್ನೇ ಮಾಡೋಕೆ ಹೊರಟಿದೆ. ಭೂಮಿ ಕತೆ ಏನು ಸ್ನೇಹಿತರೆ? 100ರಲ್ಲಿ 10 ಚಾನ್ಸ್ ಇದೆ ಅಂತ ಬಂದ್ಬಿಟ್ರೆ ಈ ಕ್ಷುದ್ರ ಗ್ರಹ ವಿನಾಶ ಮಾಡ್ಬೋದು, ಮಹಾ ಅನಾಹುತಕ್ಕೆ ಕಾರಣ ಆಗ್ಬೋದು. ಸದ್ಯಕ್ಕೆ ಎಲ್ಲ Space ಏಜೆನ್ಸಿಗಳು ಇದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಚಾಲೆಂಜಸ್ ಇದೆ. ಈ ವರ್ಷ ಇದು ನಮ್ಮ ಟೆಲಿಸ್ಕೋಪ್ಗಳ ರೇಂಜ್ ಬಿಟ್ಟು ಹೋಗ್ಬೋದು. ಮಾರ್ಚ್ನಲ್ಲಿ NASA ದ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಇದನ್ನು ಅಬ್ಸರ್ವ್ ಮಾಡೋಕ್ಕೆ ಸಾಧ್ಯ ಆಗ್ಬೋದು. ಅದಾದಮೇಲೆ ಕಣ್ತಪ್ಪತ್ತೆ. ಮತ್ತೆ 2028ಕ್ಕೆ ಹತ್ತಿರ ಬರೋವರೆಗೂ ಕಾಯಬೇಕು, ಬಂದಮೇಲೆ ಸ್ಟಡಿ ಮಾಡಬೇಕು. ಆಗ ಚಾನ್ಸಸ್ ಎಷ್ಟಿರುತ್ತೋ, ಒಂದು ವೇಳೆ ಆತಂಕಕಾರಿ ಲೆವೆಲಿಗೆ ಹೋದರೆ ಜಾಗತಿಕ Space ಏಜೆನ್ಸಿಗಳು ಏನು ಮಾಡ್ತಾವೋ ಅನ್ನೋ ಪ್ರಶ್ನೆ ಇದೆ. ವಿಜ್ಞಾನಕ್ಕೆ, Space ಮಿಷನ್ಗಳಿಗೆ ಯಾಕಷ್ಟು ಖರ್ಚು ಮಾಡಬೇಕು ಅನ್ನೋದಕ್ಕೆ ಈ Asteroid ಅಪಾಯ ಇದೆಯಲ್ಲ ಭೂಮಿಗೆ, ಇದೇ ಸಾಕ್ಷಿ. Thank you so much. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.